ಮಲೆನಾಡಿನಲ್ಲಿ ಮಳೆ ಇಳಿಕೆ ಆಗಿರುವ ಕಾರಣ ಡ್ಯಾಂಗಳ ಒಳಹರಿವು ತಗ್ಗಿದ್ದು, ಭದ್ರಾ ಜಲಾಶಯದಲ್ಲಿ ದಿನದಿಂದ ದಿನಕ್ಕೆ ನೀರಿನ ಮಟ್ಟ ಕಡಿಮೆಯಾಗಿದ್ದು, ಸದ್ಯಕ್ಕೆ ನೂರ ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಸದ್ಯಕ್ಕೆ ಇಂದು ಡ್ಯಾಂನಲ್ಲಿ ಆರು ಸಾವಿರದ ನೂರ ಐವತ್ಮೂರು ಕ್ಯೂಸೆಕ್ಸ್ ನೀರು ಒಳಹರಿವು ಇದ್ದು, ಈ ವರ್ಷ ಉತ್ತಮವಾಗಿ ಇಲ್ಲಿಯವರೆಗೆ ಮಳೆಯಾಗಿರುವ ಕಾರಣ ಬಹುತೇಕ ಜಲಾಶಯಗಳು ಸಹ ಭರ್ತಿಯಾಗಿದೆ. ಇನ್ನು ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಕ್ಯೂಸೆಕ್ಸ್ ನೀರು ಹೊರಹರಿವು ಇದೆ. ಮಲೆನಾಡಿನಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನೋಡಿದ್ರೆ ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದ. ಕೆಲವು ಭಾಗಗಳಲ್ಲಿ ಇಂದು ಬೆಳಗ್ಗೆ ಕೊಂಚ ಬಿಸಿಲಿನ ವಾತಾವರಣ ಇದೆ. ಆದರೆ ಮಳೆ ಸಂಪೂರ್ಣವಾಗಿ ಇಳಿಕೆಯಾಗಿಲ್ಲ. ಅನೇಕ ಕಡೆ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಲೇ ಇದೆ. ಮತ್ತೇನಾದ್ರೂ ಎಲ್ಲ ಕಡೆಯಲ್ಲೂ ಮಳೆರಾಯನ ನರ್ತನ ಹೆಚ್ಚಾಗತ್ತಾ ಅಥವಾ ಹೀಗೆ ತುಂತುರು ಮಳೆ ಮುಂದುವರಿಯತ್ತಾ ಅಂತ ಕಾದು ನೋಡ್ಬೇಕಿದೆ. ಮಲೆನಾಡಿನಲ್ಲಿ ಮಳೆ ಇಳಿಕೆಯಾಗಿರುವ ಕಾರಣ ಡ್ಯಾಂಗಳ ಒಳಹರಿವು ತಗ್ಗಿದ್ದು, ಭದ್ರಾ ಜಲಾಶಯದಲ್ಲಿ ದಿನದಿಂದ ದಿನಕ್ಕೆ ನೀರಿನ ಮಟ್ಟ ಕಡಿಮೆಯಾಗಿದ್ದು, ಸದ್ಯಕ್ಕೆ ನೂರ ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಸದ್ಯಕ್ಕೆ ಡ್ಯಾಂನಲ್ಲಿ ಆರು ಸಾವಿರದ ನೂರ ಐವತ್ಮೂರು ಕ್ಯೂಸೆಕ್ಸ್ ಒಳಹರಿವು ಇದ್ದು, ಈ ವರ್ಷ ಉತ್ತಮವಾಗಿ ಇಲ್ಲಿಯವರೆಗೆ ಮಳೆಯಾಗಿರುವ ಕಾರಣ ಬಹುತೇಕ ಜಲಾಶಯಗಳು ಸಹ ಭರ್ತಿಯಾಗಿತ್ತು. ಇನ್ನು ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಕ್ಯೂಸೆಕ್ಸ್ ಹೊರಹರಿವು ಇದೆ. ಮಲೆನಾಡಿನಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನೋಡಿದ್ರೆ ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದಾನೆ. ಕೆಲವು ಭಾಗಗಳಲ್ಲಿ ಇಂದು ಬೆಳಗ್ಗೆ ಕೊಂಚ ಬಿಸಿಲಿನ ವಾತಾವರಣ ಇದೆ. ಆದರೆ ಮಳೆ ಸಂಪೂರ್ಣವಾಗಿ ಇಳಿಕೆಯಾಗಿಲ್ಲ. ಅನೇಕ ಕಡೆ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಲೇ ಇದೆ. ಮತ್ತೇನಾದ್ರೂ ಎಲ್ಲಾ ಕಡೆಯಲ್ಲೂ ಮಳೆರಾಯನ ನರ್ತನ ಹೆಚ್ಚಾಗತ್ತಾ ಅಥವಾ ಹೀಗೆ ತುಂತುರು ಮಳೆ ಮುಂದುವರಿಯತ್ತಾ ಅಂತ ಕಾದು ನೋಡ್ಬೇಕಿದೆ.